karavali sangeetha kalavidhara ಒಕ್ಕೂಟದ ವತಿಯಿಂದ ಸಂಗೀತದೊಂದಿಗೆ ಸ್ವಚ್ಛತೆಯ ಕಾರ್ಯಕ್ರಮವನ್ನು ಏಪ್ರಿಲ್ 13ರಂದು ನಗರದ ಲಾಲ್ ಬಾಗ್ನಿಂದ ಉರ್ವ ಮೈದಾನದ ತನಕ ಹಮ್ಮಿಕೊಳ್ಳಲಾಗಿದ್ದು, ಇದನ್ನು ರೋಹನ್ ಕಾರ್ಪೊರೇಷನ್ನ ಆಡಳಿತ ನಿರ್ದೇಶಕರಾದ ರೋಹನ್ ಮೊಂತೇರೋ ಉದ್ಘಾಟಿಸಲಿದ್ದಾರೆ. ಈ ಬಗ್ಗೆ ನಗರದ ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಕರಾವಳಿ ಸಂಗೀತ ಕಲಾವಿದರ ಒಕ್ಕೂಟದ ಅಧ್ಯಕ್ಷರಾದ ಕೇಶವ ಕನಿಲ ತಿಳಿಸಿದರು.
ಇದೀಗ ಪರಿಸರ ನೈರ್ಮಲ್ಯಕ್ಕೆ ಸಂಬಂಧಿಸಿದಂತೆ ಸಂಗೀತದೊಂದಿಗೆ ಸ್ವಚ್ಛತೆ ಎಂಬ ಕಾರ್ಯಕ್ರಮವನ್ನು ತಾರೀಕು 13/4/2025 ಆದಿತ್ಯವಾರ ಬೆಳಿಗ್ಗೆ 7:30ರಿಂದ 12 ಗಂಟೆಯವರೆಗೆ ನಗರದ ಲಾಲ್ಬಾಗ್ನಿಂದ ಉರ್ವ ಮೈದಾನ ತನಕ ಹಮ್ಮಿಕೊಳ್ಳಲಾಗಿದೆ. ಸಂಗೀತ ಕಲಾವಿದರು ನಡೆಸುವ ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ರೋಹನ್ ಕಾರ್ಪೊರೇಷನ್ನ ಆಡಳಿತ ನಿರ್ದೇಶಕರಾದ ರೋಹನ್ ಮೊಂತೇರೋ ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶೀನಾ ಶೆಟ್ಟಿ, ಸ್ವಚ್ಛತಾ ರಾಯಭಾರಿ ಇವರು ಭಾಗವಹಿಸಲಿದ್ದಾರೆ.
ಸುದ್ದಿಗಾರರೊಂದಿಗೆ ಮಾತನಾಡಿದ ಜಗದೀಶ್, ಕಲಾವಿದರನ್ನ ವೇದಿಕೆಯಲ್ಲಿ ಮಾತ್ರ ಶ್ರೀಮಂತರಾಗಿ ಕಾಣ್ತಾರೆ, ಆದರೆ ಅವರ ವೈಯಕ್ತಿಕ ಜೀವನವು ತುಂಬಾನೇ ಕಷ್ಟಕರವಾಗಿರುತ್ತದೆ. ಅಂತಹ ಸಂದರ್ಭದಲ್ಲಿ ಕಲಾವಿದರಿಗೆ ಸಹಾಯ ಮಾಡುವಲ್ಲಿ ನಮ್ಮ ಸಂಸ್ಥೆ ಸಾಕಷ್ಟು ಶ್ರಮ ವಹಿಸಿದೆ. ಅನೇಕ ಸಮಾಜಮುಖಿ ಕಾರ್ಯಚಟುವಟಿಕೆಯನ್ನ ಹಮ್ಮಿಕೊಳ್ತಾ ಬರುತ್ತಿದೆ. ನಮ್ಮ ಸಂಸ್ಥೆ ಅನೇಕ ಸಂಗೀತ ಕಲಾವಿದರನ್ನ ರಾಜ್ಯ ಅಂತಾರಾಜ್ಯಗಳಲ್ಲಿ ಗುರುತಿಸಿಕೊಳ್ಳುವಂತೆ ಮಾಡಿದೆ. ಸಂಗೀತ ಹಾಡುವಾಗ ಮನಸ್ಸಿನ ಸ್ವಚ್ಛತೆ ಬೇಕು, ಹಾಗೆಯೇ ನಾವುಗಳು ಇರುವ ಸಮಾಜವು ಸ್ವಚ್ಛವಾಗಿರಬೇಕೆನ್ನುವ ಸಂದೇಶದಿಂದ ನಮ್ಮ 100 ಜನರ ತಂಡದವರಿಂದ ಸಂಗೀತ ಕಾರ್ಯಕ್ರಮದ ಜೊತೆಗೆ ಸ್ವಚ್ಛತಾ ಕಾರ್ಯಕ್ರಮವನ್ನು ನಡೆಸಲು ತೀರ್ಮಾನಿಸಲಾಗಿದೆ.
ಕರಾವಳಿ ಸಂಗೀತ ಕಲಾವಿದರ ಒಕ್ಕೂಟದಲ್ಲಿ ಈಗಾಗಲೇ ಹೇಳಿದ 300ಕ್ಕೂ ಹೆಚ್ಚು ಕಲಾವಿದರು ಇರುವಂತಹ ಈ ಒಂದು ನಮ್ಮ ತಂಡ ಹಲವಾರು ವರ್ಷಗಳಿಂದ ಸಂಗೀತ ಮಾತ್ರ ಅಂತಲ್ಲ, ನಮ್ಮ ಕಲಾವಿದರು ಅಂತ ಹೇಳಿದರೆ ಬೇರೆ ಬೇರೆ ವಿಭಾಗಗಳಲ್ಲಿ ಬೇರೆ ಬೇರೆ ಕಡೆ ನಮ್ಮ ಸಂಗೀತ ಕ್ಷೇತ್ರದಲ್ಲಿ ಅವರು ರಾಷ್ಟ್ರೀಯ ಮಟ್ಟದಲ್ಲಿ ಇರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರ್ಬೋದು, ಎಲ್ಲ ಕಡೆಯಲ್ಲಿ ಮಿಂಚಿರ್ಬೋದು. ಆದರೆ ಸಂಗೀತ ಕಲಾವಿದರ ಒಂದು ಕುಟುಂಬ ಇದು ಒಂದು ಗಟ್ಟಿಯಾಗಿರಬೇಕು. ಯಾಕಂತ ಹೇಳಿದರೆ ಎಲ್ಲ ವ್ಯವಸ್ಥೆಗಳಿಗೆ ಕೂಡ ಇವತ್ತೊಂದು ಸಂಘಟನೆ ಇದೆ. ಆದರೆ ಕಲಾವಿದರಿಗೆ ಕೂಡ ವೇದಿಕೆ ಬಿಟ್ಟ ನಂತರ ಯಾವುದೇ ಸಂಘಟನೆಗಳು ಇರುವುದಿಲ್ಲ. ಅಂತಹ ಕಲಾವಿದರಿಗೆ ಒಂದು ಸೂಕ್ತವಾದಂತಹ ಸಂಘಟನೆ ಬೇಕು. ನಮ್ಮಲ್ಲಿ ಕೂಡ ಬಹಳಷ್ಟು ಅಶಕ್ತ ಕಲಾವಿದರಿದ್ದಾರೆ. ಅಶಕ್ತ ಕಲಾವಿದರು ಅಂತ ಹೇಳಿದರೆ ಬರೇ ಸಂಗೀತದಲ್ಲೇ ದುಡಿದುಕೊಂಡು ಕಿಂಚಿತ್ ಹಣವನ್ನು ಸಂಪಾದನೆ ಮಾಡಿಕೊಂಡು ಮನೆಯಲ್ಲಿ ಸಂಗೀತವನ್ನು ದೇವರ ಕಾರ್ಯ ಅಂತ ಮಾಡಿಕೊಂಡು ಮನೆ ಬಹಳ ಕಷ್ಟಪಟ್ಟವರಿದ್ದಾರೆ. ಇಂತಹವರಿಗೆ ನಮ್ಮ ಕಲಾವಿದರಿಗೆ ಸೂಕ್ತವಾದಂತಹ ಒಂದು ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಅಶಕ್ತ ಕಲಾವಿದರನ್ನು ನಾವು ಗುರುತಿಸಬೇಕು. ಸರ್ಕಾರದ ಕಡೆಯಿಂದ ಏನಾದರೂ ವ್ಯವಸ್ಥೆಗಳು ಮಾಡಬೇಕು ಅಂತಾದರೆ ಅದರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಕರಾವಳಿ ಸಂಗೀತ ಕಲಾವಿದರ ಒಕ್ಕೂಟದ ಏನು ಮನೆಯಲ್ಲಿರುವಂತಹ ಏನೋ ವಿದ್ಯಾರ್ಥಿಗಳಿದ್ದಾರೆ, ಬಹಳ ಒಂದು ಅಂಕಗಳನ್ನು ಗಳಿಸಿ ಒಂದು ಉತ್ತೇಜನ ನೀಡುವಂಥ ನೀರಲ್ಲಿ ಅವರನ್ನು ಪ್ರೋತ್ಸಾಹ ಮಾಡೋದು. ಹಾಗೆ ನಮ್ಮ ಹಿರಿಯ ಕಲಾವಿದರನ್ನು ಬಹಳಷ್ಟು ದುಡಿದು ಸಂಗೀತ ಕ್ಷೇತ್ರದಲ್ಲಿ ಅತಿ ಒಂದು ದೊಡ್ಡ ಒಂದು ಹೆಸರು ಗಳಿಸಿದಂತಹ ಕಲಾವಿದರು ಯಾರಿದ್ದರು ಇವರೆಲ್ಲ ಗುರುತಿಸಿಕೊಂಡು ಇವತ್ತು ಸಂಗೀತ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ಇವತ್ತು ರಕ್ತದಾನ ಇರಲಿ, ಈ ಮಂಗಳೂರಿನಲ್ಲಿರುವಂತಹ ಏನು ವೃದ್ಧಾಶ್ರಮ ಇರಲಿ, ಮಾನಸಿಕ ಅಸ್ವಸ್ಥತೆ ಇರುವಂತಹ ಜಾಗಗಳಲ್ಲಿ ಇವತ್ತು ಸಂಗೀತವನ್ನು ಹಾಡುವ ಮುಖಾಂತರ, ಅಂದರೆ ನಮಗೆ ಸಂಗೀತಕ್ಕೆ ಯಾವುದೇ, ನಮಗೆ ಗೊತ್ತಿದೆ ಸಂಗೀತಕ್ಕೆ ಯಾವುದೇ ಜಾತಿ ಧರ್ಮ ಮತ್ತು ಯಾವುದೇ ಒಂದು ಅಹಂಕಾರದ ಮದವಿಲ್ಲ. ಯಾಕಂತ ಹೇಳಿದರೆ ನಾವು ಕಲಾವಿದರು ಅಂತ ಹೇಳಿದರೆ ನಾವು ಭಾಳಷ್ಟು ಜನ ಇದ್ದೇವೆ, ಎಲ್ಲ ಜಾತಿ ಧರ್ಮ ಎಲ್ಲ ವ್ಯವಸ್ಥೆಗಳಲ್ಲಿ ಇದ್ದುಕೊಂಡು ಇವತ್ತು ನಾವು ನೀನೇ ಅಲ್ಲ, ನೀನೇ ಯೇಸು, ನೀನೇ ರಾಮ, ಈ ಎಲ್ಲ ಗೀತೆಗಳನ್ನು ಹಾಡಬೇಕು ಅಂತಾದರೆ ಕೂಡ ಎಲ್ಲವನ್ನು ಹಾಡುವವರು ನಾವೇ. ಯಾಕಂತ ಹೇಳಿದರೆ ಇದು ನಮಗೆ ಕೊಟ್ಟಂತಹ ವರ. ಇಂತಹ ಸಂಗೀತ ಕಲಾವಿದರ ಒಂದು ದೊಡ್ಡ ತಂಡ ಈಗ ಹಲವಾರು ನಮ್ಮಲ್ಲಿ ನಾವು ಏನು ಹೊಸ ಚಿಗುರುಗಳಿಗೆ, ಹೊಸ ಕಲಾವಿದರಿಗೆ ನಾವು ಏನು ಸ್ವರ ಕುಡ್ಲ ಎನ್ನುವಂತಹ ಒಂದು ವ್ಯವಸ್ಥೆಯ ಮುಖಾಂತರ ಸಂಗೀತ ಕಲಾವಿದರನ್ನು ನಾವು ಗುರುತಿಸಿಕೊಂಡು ಈಗ ಅಂತಹ ಸಂಗೀತ ಸಣ್ಣ ಮಕ್ಕಳು ಈಗ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮೊಂದಿಗೆ ನಾವು ಗುರುತಿಸಿದಂತಹ ಮಕ್ಕಳು ಇವತ್ತು ದೊಡ್ಡ ಕಲಾವಿದರಾಗಿ ಮಿಂಚಿದ್ದಾರೆ ಅಂತ ಹೇಳಿದರೆ ಇದು ಸಂಗೀತ ಕಲಾವಿದರ ಒಕ್ಕೂಟದ ಸದಸ್ಯರಿಗೆ ಒಂದು ರೀತಿಯ ಒಂದು ಧನ್ಯತಾ ಭಾವ ನಮಗೆ, ನಾನು ಏನೋ ಒಂದು ಕೆಲಸ ಮಾಡಿದ್ದೇವೆ ನಾವು ಅಂತ. ಹೀಗೆ 10 ಹಲವಾರು ವಿಧಗಳಲ್ಲಿ ಎಲ್ಲ ಕ್ಷೇತ್ರದ ಕ್ಷೇತ್ರಗಳಲ್ಲಿ ಇದ್ದುಕೊಂಡು ಎಲ್ಲ ವ್ಯವಸ್ಥೆಗಳಲ್ಲಿ ಇವತ್ತು ಕಲಾವಿದರು ಅಂತ ಹೇಳಿದರೆ ಎಲ್ಲ ಕಡೆಯಲ್ಲಿ ಇರುವವರು. ಅಂತಹ ಕಲಾವಿದ ಬಂಧುಗಳು ಹಲವಾರು ವರ್ಷಗಳಿಂದ ಕಳೆದ ದಶಮಾನೋತ್ಸವ ಸಂಭ್ರಮದಲ್ಲಿ ನೆನಪು ಬರುತ್ತೆ ನನಗೆ, ಆ ದಶಮಾನೋತ್ಸವ ಸಂಭ್ರಮದಲ್ಲಿ ನಮ್ಮದೊಂದು 10 ವಿವಿಧ ಕಾರ್ಯಕ್ರಮಗಳು ಒಂದು ವರ್ಷದಲ್ಲಿ ನಡೆದಿತ್ತು. ಅದರಲ್ಲಿ ಬಹಳವಾದಂತಹ ಒಂದು ಎಲ್ಲ ಜನರಿಗೆ ಸಂತೋಷಪಡಿಸಿದಂತಹ ಒಂದು ನಮ್ಮದು ಕಾರ್ಯಕ್ರಮ ಯಾವ ಯಾವ ಏನು ಅಂತ ಹೇಳಿದರೆ ಸಂಗೀತದೊಂದಿಗೆ ಸ್ವಚ್ಛತೆ. ಸಂಗೀತದೊಂದಿಗೆ ಸ್ವಚ್ಛತೆಗೆ ಏನಪ್ಪ ಸಂಬಂಧ ಅಂತ ಕೆಲವರಿಗೆ ಅನಿಸ್ಬೋದು. ಸಂಗೀತ ಹಾಡಬೇಕು ಅಂತ ಇದ್ರೂ ಕೂಡ ಮನಸ್ಸಿನ ಸ್ವಚ್ಛತೆ ಬೇಕು. ಸಂಗೀತಗಾರರಿಗೆ ಎಲ್ಲಿ ಸ್ವಚ್ಛತೆಯ ಭಾವ ಅವರಲ್ಲಿದೆ, ಇದು ನಮ್ಮ ನಗರದಲ್ಲಿಯೂ ಕೂಡ ಸ್ವಚ್ಛತೆಯ ವ್ಯವಸ್ಥೆಯೊಂದಿಗೆ ಎಲ್ಲ ಜನರನ್ನು ಒಟ್ಟುಗೂಡಿಸಬೇಕು. ಸ್ವಚ್ಛತೆಯ ಪರಿಕಲ್ಪನೆ ಏನಿದೆ ಇದು ಮನೆ ಮನೆಗೂ ಮನ ಮನದಲ್ಲಿಯೂ ನಮ್ಮ ಪರಿಸರದಲ್ಲಿ ಹರಡಬೇಕು ಎನ್ನುವಂಥ ನಾವೇನು ಸ್ವಚ್ಛತೆ ಅಂತ ಹೇಳಿದರೆ ಇಡೀ ನಗರವನ್ನು ಸ್ವಚ್ಛತೆ ಮಾಡಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಸ್ವಚ್ಛತೆಯನ್ನು ಮಾಡಬೇಕು ಅಂತಂದರೆ ಏನು ಬೇಕು ಅಂತ ಹೇಳಿದರೆ ನಮ್ಮ ಅಂತರಂಗದಲ್ಲಿ ಏನು ನಾನು ಹೇಳಿದ್ದೇನೆ, ಸ್ವಚ್ಛ ಮನ, ಸ್ವಚ್ಛ ಮನೆ, ಸ್ವಚ್ಛ ಪರಿಸರ, ಇದೆಲ್ಲ ಒಟ್ಟಾಗಬೇಕು ಅಂತ ಹೇಳಿದ್ರೆ ನಮ್ಮ ದೇಶವನ್ನು ನಾವು ಮಾದರಿಯಾಗಲಿಕ್ಕೆ ಸಾಧ್ಯ. ಇದಕ್ಕೆ ನಮ್ಮ ಆಡಳಿತ ವ್ಯವಸ್ಥೆ ಆಗಲಿ, ಜನರ ಭಾವನೆಗಳಿರಲಿ, ಇದೆಲ್ಲ ಸೂಕ್ತವಾಗಿ ಒಂದು ವ್ಯವಸ್ಥಿತವಾಗಿ ಒಂದು ಅಭಿಯಾನವನ್ನು ಮಾಡೋ ಮುಖಾಂತರ ನಾವು ನಗರದ ಮಹಾನಗರ ಪಾಲಿಕೆಯ ಎದುರುಗಡೆ ಈ ಕಾರ್ಯಕ್ರಮವನ್ನು 7:30 ಗಂಟೆಗೆ ನಾವು ಆರಂಭ ಮಾಡುವುದು ಅಂತ ನಾವು ಸೂಕ್ತವಾಗಿ ನಾವು ಒಂದು 13 ತಾರೀಕಿಗೆ ನಾವು ದಿನವನ್ನು ನಿಗದಿಪಡಿಸಿದ್ದೇವೆ. ಈ ಕಲಾವಿದರ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಲ್ಪ ಮಟ್ಟಿನ ಖರ್ಚಿದೆ. ಏನಾಗಬೇಕು ಅಂತ ಹೇಳಿದರೆ ಬಹಳ ಒಂದು ವ್ಯವಸ್ಥೆಯುತವಾಗಿ ನಡಬೇಕು. ಒಂದು 100-300 ಜನ ಬರ್ಬೋದು, ಬಹಳಷ್ಟು ಜನ ಬರ್ತಾರೆ. ವಿಶೇಷ ಮಕ್ಕಳು ಸ್ವಲ್ಪ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಒಟ್ಟಾರೆಯಾಗಿ ನಗರದಲ್ಲಿ ಒಂದು ಸ್ವಚ್ಛತೆಯ ಒಂದು ಏನು ಸ್ಫೂರ್ತಿಯನ್ನು ಎಲ್ಲ ಜನರಿಗೆ ಒಂದು ತಿಳಿಯಪಡಿಸುವುದು. ಅದರ ಜೊತೆಗೆ ಈ ಕಾರ್ಯಕ್ರಮದ ಉದ್ದಕ್ಕೂ ನಮ್ಮ ದೊಡ್ಡ ಒಂದು ವೇದಿಕೆ ಟ್ರಕ್ನಲ್ಲಿ ನಮ್ಮ ಕಲಾವಿದರು ಏನು ಆ ದಿನ ನಾಡಗೀತೆ, ದೇಶಭಕ್ತಿ ಗೀತೆ ಇದೆಲ್ಲ ಹಾಡಿಕೊಂಡು ಒಂದು ರೀತಿಯಲ್ಲಿ ಜನರನ್ನು ಸೇರಿಸುವಂತಹ ಕಾರ್ಯಕ್ರಮದ ಮುಖಾಂತರ ಉರ್ವ ಏನು ಮೈದಾನ ಇದೆ, ಮೈದಾನದಲ್ಲಿ ಒಂದು ಬಹಳಷ್ಟು ಜನ ಇರ್ತಾರೆ, ಅಲ್ಲಿ ಒಂದು ಸಮಾಪನ ಮಾಡುವಂತಹ ಒಂದು ಚಿಂತನೆಯನ್ನು ಮಾಡಲಾಗಿದೆ.
ಸುದ್ದಿಗೋಷ್ಠಿಯಲ್ಲಿ ಧನುರಾಜ್, ರಾಮ್ಕುಮಾರ್, ಹರಿಣಿ, ರಮೇಶ್ ಸಾಲ್ಯಾನ್, ಪುಷ್ಕಳ್ ಉಪಸ್ಥಿತರಿದ್ದರು.